ಮುಖಂಡರುಗಳು ಎಲ್ಲನೂ ಸರ್ಕಾರದ ಅಧಿಕಾರಿಗಳ ಮೇಲೆ ಅವಾಚ್ಯ ಶಬ್ದಗಳನ್ನ ದುರುಸಾಗಿ ಮಾತಾಡ್ತಾರೆ. ಅದಕ್ಕೆ ಏನು ಕಾರಣ, ಅದಕ್ಕೆ ಒಂದು ಪ್ರತಿಕ್ರಿಯೆ?
ಇಡೀ ದೇಶದಲ್ಲಿ ಈಗ ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಉಳಿದಿದೆ, ಅಷ್ಟೋ ಇಷ್ಟು ಉಳಿದಿದೆ. ಈ ಕಾಂಗ್ರೆಸ್ನಲ್ಲಿ ಸರ್ಕಾರ ಬಂದಿದ ತಕ್ಷಣ ಎಲ್ರಿಗೂ ಕೊಂಬು ಬಂದ್ಬಿಟ್ಟಿದೆ. ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ, ಇರ್ತಕ್ಕಂಥ ಕಾರ್ಯಕರ್ತರಿಗೆ. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಬರಲ್ಲ ಅಂತ ಗೊತ್ತಿದೆ. ಆದಷ್ಟು ಒಂದು ಬೆದರಿಕೆ ಯಾವ ಥರ ಹಾಕ್ಬೇಕಂತಕ್ಕಂಥದ್ದನ್ನು ಅವರ ಒಂದು ಸಂಸ್ಕೃತಿನ ತೋರಿಸ್ತಕ್ಕಂಥದ್ದು ತೋರಿಸ್ತಾ ಇದ್ದಾರೆ. ಇವತ್ತು ಏನು SIR ಮಾಡಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಏನು ಬೇರೆ ಒಂದು ಮತಗಳೆಲ್ಲ ಪೂರ್ತಿ ಡೂಪ್ಲಿಕೇಟ್ ಮತಗಳಾಗಿದೆ. ಒಬ್ಬೊಬ್ಬರ ಹೆಸರು ನಾಲ್ಕು ನಾಲ್ಕು ಸ್ಟೇಟಲ್ಲಿದೆ, ಒಂದು ಊರಲ್ಲಿ ಇರ್ತಕ್ಕಂಥ ಇನ್ನೂರು ಊರಲ್ಲಿದೆ. ಅದ್ರ ಜೊತೆಗೆ ಬಾಂಗ್ಲಾದೇಶದವರು, ಬೇರೆ ದೇಶದವರೆಲ್ಲ ಬಂದಿರತಕ್ಕಂಥವರೆಲ್ಲ ಪೂರ್ತಿ ಅವರ ಒಂದು ಆಧಾರ್ ಕಾರ್ಡ್ಗಳು ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಮತಪಟ್ಟಿಗಳಲ್ಲಿ ಅವ್ರ ಹೆಸರುಗಳಿದೆ. ಅದನ್ನ ಶುದ್ಧೀಕರಣ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಇಡೀ ದೇಶದಲ್ಲಿ ನಡೀತಾ ಇದೆ. ಇದು ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದೇ ಅಲ್ಲ. ಇವತ್ತೇನು ಒಬ್ಬ ಯುವಕ ಮಾತಾಡಿರ್ತಕ್ಕಂಥದ್ದು, ಒಬ್ಬ ಅವರ ಗುರು ಅಂತೆ, ಅವರು ಅವ್ರಿಗೆ ಟೀಚರ್ ಆಗಿದೆ ಅಂತ ಹೇಳ್ತಕ್ಕಂಥದ್ದು ನಾವೊಂದು ಸಂಭಾಷಣೆಯಲ್ಲಿ ಕೇಳಿದೆ. ಬಟ್ ಅವರು ಗುರು ಶಿಷ್ಯ ಆದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷ ಬಂದಿದ ತಕ್ಷಣನೇ ಅವರ ಸಂಸ್ಕೃತಿ ಆ ಮಟ್ಟಕ್ಕೆ ಚೇಂಜ್ ಆಗುತ್ತೆ ಕಾಂಗ್ರೆಸ್ ಅಲ್ಲಿ ಇವತ್ತು ಎತ್ತಿ ತೋರಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡ್ಕೊಂಡು ಹೋದ್ರೆ ಮುಂದಿನ ಸರ್ಕಾರ ಬರ್ತಕ್ಕಂಥದ್ದು ಬಿಜೆಪಿ. ಏನು ಎಲ್ಲ ಯುವಕರು ಯಾರೆಲ್ಲ ಏನಿದ್ದಾರೆ ಅವರೆಲ್ಲ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು. ಯಾಕಂತ ಹೇಳಿದ್ರೆ ಮುಂಬರುವ ದಿನಗಳಲ್ಲಿ ನಾವೇ ದೊಡ್ಡವರು, ನಮ್ಮದೇ ಸರ್ಕಾರ ಇರ್ತಕ್ಕಂಥದ್ದು, ಅದೇನು ಪರ್ಮನೆಂಟ್ ಅಲ್ಲ. ರಾಜಕಾರಣದಲ್ಲಿ ಯಾವುದು ಪರ್ಮನೆಂಟ್ ಅಲ್ಲ, ಬರುತ್ತೆ ಹೋಗುತ್ತೆ, ಅಧಿಕಾರ ಇರುತ್ತೆ, ಅಧಿಕಾರ ಇರೋದಿಲ್ಲ. ಆದರೆ ಯಾವೊಂದು BLA ಹೋಗ್ಲು ಕೆಲಸ ಮಾಡ್ತಕ್ಕಂಥದ್ದು ಎಲ್ಲ ಪೂರ್ತಿ ಜವಾಬ್ದಾರಿ ಎಲ್ಲ ಟೀಚರ್ಸಿಗೆ ಕೊಡ್ತಾರೆ 90%. ಆದರೆ ಒಂದು ಅವ್ರಿಗೆ ಕೊಡ್ತಕ್ಕಂಥ ಅವ್ರ ಕೆಲಸ ಏನಿದೆ, ಅವ್ರು ಯಾರ ಮತಪಟ್ಟಿಯಲ್ಲಿ ಊರಲ್ಲಿ ಇರ್ತಕ್ಕಂಥವ್ರು ಅಡ್ರೆಸ್ ಪ್ರೂಫ್ ತಗೋತಾರೆ, ಅಡ್ರೆಸ್ ಅಲ್ಲಿ ಇದಾರಾ ಇಲ್ಲ ಅಂತ ನೋಡ್ತಾರೆ, ಮತ ಅವ್ರು ಇಲ್ಲಿ ಲೋಕಲ್ ಅವರು ಅಲ್ಲ ಅಂತ ನೋಡ್ತಾರೆ. ಅವ್ರದ್ದು ಕಾರ್ಯಕ್ರಮ, ಅವರ ಒಂದು ಏನೆಲ್ಲ ಕೆಲಸಗಳಿದೆ ಅವ್ರ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದು ಕಲಿಬೇಕು. ಈ ಒಂದು ಕಾಂಗ್ರೆಸ್ ಸಂಸ್ಕೃತಿನ ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಂದಾದ್ಮೇಲೆ ಚಿಕ್ಕಬಳ್ಳಾಪುರ ಶಾಸಕ ಆಗ್ಲಿ ಇನ್ನೊಬ್ಬ ಶಾಸಕ ಆಗ್ಲಿ ಎಲ್ಲಾರ್ಗು ಕೊಂಬು ಬಂದ್ಬಿಟ್ಟಿದೆ. ಅದನ್ನ ಅವರು ಯುವಕರಿಗೂ ಕೂಡ ಅವ್ರ ಜೊತೆಲಿ ಇರ್ತಕ್ಕಂಥವ್ರು ಕೂಡ ಕೊಂಬು ಬಂದಾಗಿ ಈ ಒಂದು ದುರಹಂಕಾರದ ಒಂದು ಮಾತುಗಳು ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ, ಇದು ಒಳ್ಳೇದಲ್ಲ. ಇದು ತರ ಆದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತಕ್ಕಂಥ ಜನನೇ ಕಲಿಸ್ತಾರೆ.
ಅಧಿಕಾರಿಗಳಿಗೆ ಶಿಲಗಡದಲ್ಲಾಯ್ತು, ಈಗ ಚಿಕ್ಕಬಳ್ಳಾಪುರದಲ್ಲಾಗಿದೆ ಸರ್, ಏನ್ ಹೇಳ್ತೀರಾ ಸರ್?
ಅಲ್ಲ, ಇಡೀ ರಾಜ್ಯದಲ್ಲೇ ಒಂದು ಈ ಒಂದು ಕಾಂಗ್ರೆಸ್ ಸಂಸ್ಕೃತಿ ನಡೀತಾ ಇದೆ. ಬರೀ ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಅಲ್ಲ, ಇಡೀ ರಾಜ್ಯದಲ್ಲೇ ನಡೀತಾ ಇದೆ. ಅವರ ಸಂಸ್ಕೃತಿನ ಎತ್ತಿ ತೋರಿಸ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ತಕ್ಕ ಪಾಠನ ಜನರೇ ಕಲಿಸ್ತಾರೆ ಅವ್ರಿಗೆಲ್ಲ.
ಸರ್, ಆಡಿಯೋದಲ್ಲಿ ಇನ್ನೊಂದು ಮಾತು ಹೇಳಿದ್ದಾರೆ ಶಿಕ್ಷಕರಿಗೆ, ನೀವು ಬಿಜೆಪಿಗೆ ಬಕೆಟ್ ಹಿಡಿತೀರಾ?
ಅವರಿಗೆ ಜ್ಞಾನ ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ನಡೀತಾ ಇರ್ತಕ್ಕಂಥದ್ದು ಬಿಜೆಪಿ ಕಾರ್ಯಕ್ರಮ ಅಲ್ಲ ಇದು. ಪ್ರಧಾನಮಂತ್ರಿಗಳು ಇರ್ತಕ್ಕಂಥದ್ದು ಅವರು ಬಿಜೆಪಿ ಪಾರ್ಟಿ ಆದ್ರೂ ಇಡೀ ದೇಶಕ್ಕೆ ಪ್ರಧಾನಮಂತ್ರಿಗಳು. ಒಂದ್ಸರಿ ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅಲ್ಲಿ ಇದ್ದಂಥವ್ರು ಮುಖ್ಯಮಂತ್ರಿ ಆದ್ರೆ ಅವರು ಬರೀ ಕಾಂಗ್ರೆಸ್ ಅಲ್ಲ, ಅವರು ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು. ಅವ್ರು ಯಾವ್ದಾದ್ರು ಆದೇಶ ಕೊಟ್ರೆ ಕಾಂಗ್ರೆಸ್ಗೆ ಬೇರೆ, ಬಿಜೆಪಿಗೆ ಬೇರೆ, ಜೆಡಿಎಸ್ಗೆ ಬೇರೆ ಅಂತ ಆದೇಶ ಆಗೋದಿಲ್ಲ. ಆದೇಶ ಸರ್ಕಾರದ ಆದೇಶ ಆಗುತ್ತೆ. ಈ ಒಂದು ಭಾರತ ಸರ್ಕಾರ ಮಾಡಿರ್ತಕ್ಕಂಥ ಆದೇಶ ಏನಿದೆ, SIR ಮಾಡಿರ್ತಕ್ಕಂಥದ್ದು ಇಡೀ ಭಾರತಕ್ಕೆ ಸರ್ಕಾರ ಮಾಡಿರ್ತಕ್ಕಂಥದ್ದು, ಈ ಬಿಜೆಪಿ ಕಾರ್ಯಕ್ರಮ ಅಲ್ಲ. ಅವರಿಗೆ ಅಷ್ಟು ಮಾತ್ರಕ್ಕೆ ಪರಿಜ್ಞಾನ ಇರ್ತಕ್ಕಂಥದ್ದು ತೋರಿಸ್ತದೆ.
ಸರ್, ಕರ್ನಾಟಕದಲ್ಲಿ ವಿರೋಧ ಪಕ್ಷವಾಗಿರ್ತಕ್ಕಂಥ ತಾವು ಇಂಥ ಒಂದು ಘಟನೆಗಳು ಮರುಕಳಿಸ್ತಾ ಇದ್ದಾಗ ನೀವು ಯಾವ ರೀತಿ ಉತ್ತರ ಕೊಡಕ್ಕೆ ಇಷ್ಟಪಡ್ತೀರಾ? ಮತ್ತೆ
ನೋಡಿ, ಇವತ್ತು BLAOಗಳು ಏನು ಕೆಲಸ ಮಾಡ್ತಾರೆ, ಆ ಒಂದು ಕೆಲಸ ಮಾಡ್ತಕ್ಕಂಥದ್ದು ಅಡ್ಡಿಪಡಿಸೋವ್ರಿಗೆ ನಾವು ಯಾವುದೇ ಕಾರಣಕ್ಕೆ ನಾವು ನಮ್ಮದು ಕೂಡ ಜವಾಬ್ದಾರಿ ಇದೆ. BLA 1ಗಳು, BLA 2ಗಳು ಅನ್ನೋ ಒಂದು ಎಲ್ಲ ಪಕ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಅಪಾಯಿಂಟ್ಮೆಂಟ್ ಮಾಡ್ತಕ್ಕಂಥ ಸರ್ಕಾರದಿಂದ ಇದೆ. ನಾವು ಕೂಡ ನಿಂತ್ಕೋತೀವಿ. ಯಾವ BLOಗಳಿಗೆ ಯಾವ ತೊಂದರೆ ಆಗುತ್ತೆ, ಆ ತೊಂದರೆ ಆಗದಂಗೆ ನಾವು ನಿಂತು ಎಲ್ಲ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ಬೂತ್ಗಳಲ್ಲಿ ನಾವು ನಿಂತು ಯಾವ ಥರ ತೊಂದರೆ ಕೊಡ್ತಾರೆ ನಾವು ನೋಡ್ಬಿಡ್ತೀವಿ. ಆಡಿಯೋ ರಿಲೀಸ್ ಆಗಿದೆ. ಆಡಿಯೋ ಅವರೇ ಮಾಡಿರ್ತಕ್ಕಂಥದ್ದು ಆಗಿದ್ರೆ ಇದು ಕಾನೂನು ಬಾಹಿರ. ಇವತ್ತು ಯಾವತ್ತು ಶಿಡ್ಲಘಟ್ಟದಲ್ಲಿ ಏನೆಲ್ಲ ನಡೀತು ಅದೇ ರೀತಿ ಇದು ಒಂದು ಪ್ರಕರಣ ಆಗಿದೆ. ಈ ಕಾಂಗ್ರೆಸ್ ಅವರಿಗೆ ಸರ್ಕಾರದಲ್ಲಿ ಈಗ ಪೊಲೀಸವ್ರಿಗೂ ಅಷ್ಟೇ, ಅವರು ಪೊಲೀಸರು ಬಂದ್ಬಿಟ್ಟು ರಾಜಕಾರಣಿಗಳಿಗೆ ಗುಲಾಮರಾಗಿಲ್ಲ ಅಂತ ಹೇಳಿದ್ರೆ ಈ ಒಂದು ಪ್ರಕರಣವನ್ನು ಅವರು ಸ್ವಯಂ ಪ್ರೇರಿತವಾಗಿ ಹಾಕೋಬೇಕು. ಹಾಕೊಂಡು ಅವ್ರನ್ನ ಬಂಧಿಸಿದ್ರೆ ಅವತ್ತು ಇವರು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಒಂದು ಸರ್ಕಾರದಲ್ಲಿ ಇವತ್ತು ಪೊಲೀಸರಿಗೆ ಏನಾದರೂ ಒಂದು ಅಷ್ಟೋ ಇಷ್ಟೋ ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ತಿಳಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ಸರ್ಕಾರದ ಒಂದು ಇರ್ತಕ್ಕಂಥ ಪಕ್ಷದ ಕಾಂಗ್ರೆಸ್ ಪಕ್ಷದ ಒಂದು ಕೈಗೊಂಬೆ ಅಂತಕ್ಕಂಥದ್ದು ನಿರೂಪಣೆ ಆಗುತ್ತೆ.